ತನ್ನ ಕಣ್ಣೆದುರಿಗೆ ಧರ್ಮದ ಕಾರ್ಯಗಳು ನಡೀತಾ ಇದ್ದರೂ ಕೂಡ ತಾನು ಧರ್ಮವನ್ನು ಆಚರಿಸಲಾರದೆ ವಿಷ ಸದೃಶವಾದ ಪಾಪಗಳನ್ನ ಪ್ರಯತ್ನ ಪೂರ್ವಕವಾಗಿ ಮಾಡ್ತಾನಂತವ ಪಾಪಿ. ತಾನು ಅಮೃತ ಪ್ರಾಯವಾದಂಥದ್ದು ಮಾಡುವ ದಾನ ಧರ್ಮ ಮಾಡುವುದನ್ನ ಬಿಟ್ಟು ವಿಷವನ್ನ ಹಂಚಿದಂತೆ ಜೀವನ ಮಾಡ್ತಾನಂತಿವ. ಯಾರು? ಕರಬಸಯ್ಯ. ಪ್ರಯತ್ನ ಪೂರ್ವಕವಾಗಿ ಪಾಪ ಮಾಡ್ತಾರಲ್ಲ, ಅತ್ಯಂತ ಆಶ್ಚರ್ಯಕರ ಸಂಗತಿಯಾಗಿದೆಯಪ್ಪ ಇದು. ಯಾವುದೋ ಜನ್ಮದ ಪುಣ್ಯದ ವಶದಿಂದ ಸದ್ಗುರುಗಳು, ಸಜ್ಜನರು, ಸತ್ಸಂಗಗಳು ದೊರಕಿದ್ದರು. ಈ ನಮ್ಮ ಸದ್ಗುರುಗಳು ಸಿಕ್ಕಾರ, ಸತ್ಸಂಗ ಸಿಕ್ಕತಿ, ಪ್ರಯತ್ನ ಪೂರ್ವಕವಾಗಿ ನಮ್ಮ ನಿಜವಾದ ಸ್ವರೂಪವನ್ನ ತಿಳಿದುಕೊಳ್ಳುವಂತ ಸಮಯ ಸಿಕ್ಕೈತಲ್ಲ. ಇಂಥ ಸತ್ಸಂಗಗಳು ದೊರಕಿದಿದ್ದರೂ, ಅವರು ಸದಾ ಹತ್ತಿರವೇ ಇರುತ್ತಿದ್ದರೂ ಕೂಡ ಈ ಸತ್ಸಂಗ ದೊರೆತೈತಿ, ಸದ್ಗುರುಗಳ ಸಾನ್ನಿಧ್ಯದಲ್ಲಿ ಕೂಡ ಅದಾರ ಅಂದ್ರೂ ಕೂಡ ಆತ್ಮೋದ್ಧಾರದ ಸಾಧನೆಗಳನ್ನ ಮಾಡಿ ಆ ಸತ್ಸಂಗದ ಸದುಪಯೋಗವನ್ನ ಪಡೆದುಕೊಳ್ಳದೆ ಸತ್ಸಂಗ ಮಾಡಿ, ಸದ್ಗುರುಗಳ ಸಂಘ ಮಾಡಿ, ಎಲ್ಲ ಪುಣ್ಯಾತ್ಮರು ಕೂಡಿಕೊಂಡು ಚಿಂತನೆ ಮಾಡ್ತಿರಲ್ಲ, ತಾವು ಕೂಡ ಅದನ್ನ ಮಾಡಲಾರದೆ ವಿಷವನ್ನ ಸಂಗ್ರಹಿಸಿ ಅಮೃತವನ್ನ ಬಿಟ್ಟು ವಿಷವನ್ನ ಸಂಗ್ರಹ ಮಾಡಿ ತಾವು ಅದೇ ವಿಷವನ್ನ ಕುಡಿದು ಸತ್ ಎಲ್ಲಿ ಹೊಕ್ಕರ? ಸೀದಾ ನರಕಕ್ಕೆ ಹೊಕ್ಕರ. ಸದ್ಗುರುಗಳ ಬಳಿಯಲ್ಲಿದ್ದು ಕಪಟ ಮೋಸ ವಂಚನೆಗಳ ಮೂಲಕ ಪಾಪದ ಕಾರ್ಯಗಳನ್ನ ಮಾಡ್ತವರಲ್ಲ, ಹರಿಹರ ಬ್ರಹ್ಮಾದಿ ದೇವತೆಗಳ ಮೊರೆ ಹೊಕ್ಕರು ಅವರು ಅದರಿಂದ ಪಾರಾಗುವುದಿಲ್ಲ. ಹರ ಮುನಿದರೆ ಗುರು ಕಾಯಲಾರ, ಗುರು ಮುನಿದರೆ ಹರ ಕಾಯಲಾರ. ಹರ ಮುನಿದರೆ ಗುರು ಏನ್ ಮಾಡ್ತಾನ? ಕಾಯ್ತಾನಂತ. ಅದೇ ಗುರು ಮುನಿದರೆ ಹರ ಕಾಯಲಾರ. ನಾವು ಮಾಡಿದ ಪಾಪಗಳನ್ನ ಆ ಸದ್ಗುರು ಕಳೆಯುವ ಶಕ್ತಿ ಸಾಮರ್ಥ್ಯ ಸದ್ಗುರುವಿನಲ್ಲಿ ಮಾತ್ರ ಇದೆ. ಅಂಥದ್ದನ್ನ ನಾವು ವಿಚಾರ ಮಾಡಿ ನಾವು ಯಾರ ಬಳಿ ಇದ್ದೇವೆ, ಏನನ್ನ ಮಾಡಾಕತ್ತೇವಿ ಅಂತೇಳಿ ನಾವು ಸಾರಾಸಾರ ವಿಚಾರ ಮಾಡಿದಾಗ ಇದರಿಂದ ಪರಕ್ಕೆ ಇಲ್ಲಿಕಂದ್ರ ಪಾಪವೆಂಬ ವಜ್ರ ಲೇಪ ಯಾವಾಗೂ ಕೂಡ ಸದಾ ನರಕದಲ್ಲಿ ಆ ದುಃಖವನ್ನೇ ಅನುಭವಿಸ್ಬೇಕಾದಂತ. ಅದಕ್ಕ ಅನ್ಯ ಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ. ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೋ ಭವಿಷ್ಯತಿ. ಅನ್ಯ ಕ್ಷೇತ್ರೇ, ಬೇರೆ ಕ್ಷೇತ್ರದಲ್ಲಿ ಮಾಡಿದ ಪಾಪ ಆ ಪುಣ್ಯ ಕ್ಷೇತ್ರಕ್ಕೆ ಬಂದಾಗ ನಮ್ಮ ಪಾಪ ಪರಿಹಾರ ಆಕದಂತ. ನಾವು ಮಾಡೋದೇನೋ ಹೊರಗ ಮಾಡಿ ಪುಣ್ಯಕ್ಷೇತ್ರಕ್ಕೆ ಬಂದಾಗ ನಾವು ಮಾಡಿರುವ ಪಾಪವನ್ನ ತೊಳೆದುಕೊಂಡಾಗ ಅದೇನಾಗತಿ? ಪರಿಹಾರ ಮಾಡುವ ಶಕ್ತಿ ಎಲ್ಲಿದೆ? ಆ ಪುಣ್ಯಕ್ಷೇತ್ರದಲ್ಲಿದೆ. ಅದೇ ಪುಣ್ಯಕ್ಷೇತ್ರಕ್ಕೆ ಬಂದು ಮಾಡಲಾರದ ಪಾಪ ಕೃತ್ಯಗಳನ್ನ ಮಾಡಿದರೆ ಅದೇನಾಗತಿ? ವಜ್ರ ಲೇಪ. ಅನ್ಯ ಕ್ಷೇತ್ರಗಳಲ್ಲಿ ಮಾಡಿದ ಪಾಪ ಪುಣ್ಯ ಕ್ಷೇತ್ರಗಳಲ್ಲಿ ಬಂದು ಪ್ರಾಯಶ್ಚಿತ್ತಾದಿ ಕರ್ಮಗಳನ್ನ ಮಾಡಿ ಕಳೆದುಕೊಳ್ಳಾಕ್ ಬರ್ತೈತಿ. ನಾವು ಬೇರೆ ಕಡೆ ಮಾಡಿದ ಪಾಪ ಎಲ್ಲಿ ಕಳ್ಕೊಳಕ್ ಬರ್ತೈತಿ? ಪ್ರಾಯಶ್ಚಿತ್ತ ಕರ್ಮವನ್ನ ಮಾಡಿ ಆ ಪುಣ್ಯ ಕ್ಷೇತ್ರದಲ್ಲಿ ಕಳ್ಕೊಳಕ್ ಬರ್ತೈತಂತ. ಆದ್ರ ಯಾವ ಮನುಷ್ಯನು ಕೂಡ ಪುಣ್ಯ ಕ್ಷೇತ್ರಗಳಲ್ಲಿ ಪಾಪವನ್ನ ಮಾಡ್ತಾನಲ್ಲ, ಅದು ವಜ್ರಲೇಪ. ಆ ಪಾಪದಿಂದ ಅವನಿಗೇನಾಗುದಿಲ್ಲ, ಹೊರಗ ಹೋಗದೆ ತನ್ನ ಫಲವನ್ನ ಕೊಟ್ಟೇ ತೀರ್ತದಂತ. ಎಲ್ಲೇ ಮಾಡಿದ ಪಾಪ ಪುಣ್ಯ ಕ್ಷೇತ್ರದಲ್ಲಿ ಮಾಡಿರತಕ್ಕಂಥ ಪಾಪ. ಇಂದ್ರ, ಚಂದ್ರ, ಸಗರ ಕುಲ, ನಹುಷ ಮೊದಲಾದವರು ಕೂಡ ಏನ್ ಮಾಡಿದ್ರಿ ಇವರು? ಗುರು ಸನ್ನಿಧಿಯಲ್ಲಿ ಪಾಪ ಕಾರ್ಯ ಮಾಡಿ ಅದರಿಂದ ಪಾರಾಗದೆ ಅನಂತ ಕಷ್ಟಗಳನ್ನು ಅನುಭವಿಸಿದ್ರಲ್ಲ. ಯಾರು? ಇಂದ್ರನು ಮಾಡಿದ, ಚಂದ್ರನು ಮಾಡಿದ, ಅದರಿಂದ ಸಗರ ಮಾಡಿದ. ಆ ಸಗರ ಕುಲ ಏನಾತು? ಸಾವಿರಾರು ಸಾವಿರ ಜನರು ಇದ್ದರೂ ಕೂಡ ಋಷಿ ಶಾಪದಿಂದ ಸುಟ್ಟು ಭಸ್ಮ ಆದ್ರಲ್ಲ. ತನ್ನ ಫಲವನ್ನ ಕೊಟ್ಟೇ ತೀರ್ತದಂತದು. ನಹುಷನು ಕೂಡ ಗುರು ಸನ್ನಿಧಿಯಲ್ಲಿದ್ದು ಮಾಡಬಾರದ ಪಾಪ ಕೃತ್ಯವನ್ನ ಮಾಡಿ ಇಂದ್ರನ ಹೆಂಡತಿಯ ಮೇಲೆ, ಆರತಿ ದೇವಿಯ ಮೇಲೆ ಮನಸ್ಸನ್ನ ಮಾಡಿ ಬೇಗ ಬೇಗ ನಾವು ಹೋಗಬೇಕು ಅಂತೇಳಿ 100 ಯಜ್ಞಗಳನ್ನ ಮಾಡಿ 101 ಮಾಡಿ ಇಂದ್ರ ಪದವಿ ನನಗ ಪ್ರಾಪ್ತಿಯಾಯಿತು. ಮೊದಲು ಇದ್ರನ ಹೆಂಡತಿ, ಆ ಇಂದ್ರನ ಹೆಂಡತಿ ರತಿ ಸುಖವನ್ನ ಭೋಗಿಸಬೇಕಂತ ಆ ಸಪ್ತ ಋಷಿಗಳ ಹೆಗಲ ಮೇಲೆ ಹೋಗುವಾಗ ಏನ್ ಮಾಡಿದ? ಆ ಋಷಿಗಳನ್ನ ಕಾಲಿನಿಂದ ಒದ್ನಲ್ಲ.
ಮಾಡಿ ಒದ್ದಾಗ ಅವ್ರೇನ್ ಮಾಡ್ತಾರ? ಸಿಟ್ಟಿನಿಂದ ಶಾಪವನ್ನ ಕೊಟ್ಟು ಮೇಲೆ ಹೋದಂತ ನಹುಷ ಸರ್ಪಾಗಿ ಬಿದ್ದ. ಯಾಕೆ? ಪಾಪ. ಅದಗ ಗುರು ಸನ್ನಿಧಿಯಲ್ಲಿ ಪಾಪ ಕಾರ್ಯ ಮಾಡಿ ಅದರಿಂದ ಪಾರಾಗಲಾರದೆ. ಹೊರಗೆ ಪಾಪ ಮಾಡಿದ್ದು ಇನ್ನು ಪುಣ್ಯಕ್ಷೇತ್ರಕ್ಕೆ ಬಂದು ಕಳ್ಕೋಬಹುದು ಕರೆ. ಪುಣ್ಯಕ್ಷೇತ್ರದಲ್ಲಿ ಮಾಡಿರತಕ್ಕಂಥ ಪಾಪ ಅದೇನಾಗುದಿಲ್ಲ, ಎಲ್ಲಿ ಆದರೂ ಕೂಡ ಅಂತ ಪ್ರಾಯಶ್ಚಿತ್ತ ಮಾಡಿಕೊಂಡರೂ ಕೂಡ ಆ ಪಾಪದಿಂದ ಪಾರಾಗಲು ಸಾಧ್ಯ ಇಲ್ಲ. ಅನಂತ ಕಷ್ಟಗಳನ್ನ ಅನುಭವಿಸಿದರಂದ ಇತಿಹಾಸಗಳು ಕೂಡ ನಮ್ಮ ಜಗತ್ತಿನಲ್ಲಿ ಪ್ರಸಿದ್ಧ ಆಗ್ಯಾವಲ್ಲ. ಯಾವ ಯಾವ ಪಾಪಗಳನ್ನ ಮಾಡಿದವರಿಗೆ ಅದಕ್ಕೆ ಎಂಥೆಂಥ ಘೋರವಾದ ಫಲಗಳು ಸಿಗ್ತಾವಂತ ಸದ್ಗುರುಗಳು ಆ ಕರಬಸಯ್ಯನನ್ನ ಮುಂದೆ ಕುಂಡ್ರಿಸಿಕೊಂಡು ಹೇಳ್ತಿದ್ರು. ಏ ಕರಬಸಯ್ಯ, ನೀನು ಮಾಡುವ ಪಾಪ ಕೃತ್ಯ, ನೀ ಪಾಪ ಮಾಡಿದ್ದಾದ್ರ ಹಿಂಗಕ್ಕವಂತ. ಅವು ಇವು ಯಾವವು ಅವನ ತಲೆಯಲ್ಲಿ ಹೋಗುತ್ತಲೇ ಇರಲಿಲ್ಲ. ಗುರುಗಳ ಮಾತು, ಹೇಳಿದ ಮಾತುಗಳು ಅವನ ಕಿವಿಯಲ್ಲಿ ಪ್ರವೇಶವಾಗಿ ಅಂತಃಕರಣಕ್ಕ ಹೋಗಿ ಮುಟ್ಲಿಲ್ಲಂತ. ಅವರಿಗೆ ಅರಿಯದಂತೆ ಪುನಃ ಮತ್ತೆ ಮಾಡಿದ, ಮತ್ತೆ ಮತ್ತೆ ಕಳ್ಳತನವನ್ನು ಮಾಡ್ತಾ ಇದ್ದ. ಯಾರೋ? ಆ ಕರಬಸಯ್ಯ. ಏನ್ ಮಾಡೋದು? ಆ ಗುರುಗಳನ್ನ ನಂಬಿ ಆ ಸದ್ಗುಣವಂತರಾದ ಸತ್ಸಂಗಿಗಳು ಸದ್ಗುರುಗಳ ಹತ್ತಿರ ಬಂದಾಗ ಅವರ ಬಂಗಾರದ ಆಭರಣಗಳನ್ನ, ಹಣವನ್ನ ಎಲ್ಲ ಏನ್ ಮಾಡ್ತಿದ್ದ? ತುಡುಗು ಮಾಡ್ತಾನ ಇದ್ದ. ಒಂದು ದಿನ ಕರಬಸಯ್ಯನ ಸತ್ಸಂಗದಲ್ಲಿ ಪಾತ್ರೆಗಳನ್ನ ಕಳವು ಮಾಡುತ್ತಿರುವಾಗ ಭಕ್ತರ ಕೈಗೆ ಸಿಕ್ಕು ಬಿದ್ದ. ಮಠದಲ್ಲಿರತಕ್ಕಂಥ ಬಾಂಡೆ ಸಾಮಾನು ಕೂಡ ತುಡುಗು ಮಾಡ್ತಿದ್ದಂತ ನೋಡು. ಯಾರು? ಕರಬಸಯ್ಯ. ಮಠದಲ್ಲಿ ಇದ್ದುಕೊಂಡು ಏನ್ ಮಾಡ್ತಿದ್ದ? ಸದಾ ಸತ್ಸಂಗದಲ್ಲಿದ್ದರೂ ಕೂಡ, ಮಠದಲ್ಲಿದ್ದರೂ ಕೂಡ ಅವ ಆ ತುಡುಗು ಮಾಡ್ತಿದ್ದಂತ. ಯಾರು? ಆ ಕರಬಸಯ್ಯ ಬಾಂಡೆ ಸಾಮಾನುಗಳನ್ನ ತುಡುಗು ಮಾಡ್ತಾ ಇದ್ದ. ಸದ್ಗುರುನಾಥರು ಎಷ್ಟು ಹೇಳಿದರೂ ಕೂಡ ಹಂಗೇನಾಗಲಿಲ್ಲ, ಒಳಗ ಪ್ರವೇಶ ಆಗ್ಲಿಲ್ಲ. ನೋಡಪ್ಪ, ನೀನು ಮಾಡುವ ಈ ಕಾರ್ಯ ಸರಿ ಅಲ್ಲಪ್ಪ, ಇದು ನೀನು ಅಮೃತವನ್ನ ಕೊಡುವಂತ ಸ್ಥಾನದಲ್ಲಿ ಕರೆ ಇದ್ದರೂ ಕೂಡ ನೀ ಏನ್ ಮಾಡಕತ್ತಿ?
ನೀನು ಮಠದಲ್ಲಿರತಕ್ಕಂಥ ಪಾತ್ರೆಗಳನ್ನ ಕಳು ಮಾಡ್ತೀಯಲ್ಲ. ಮಾಡುವ ಸಂದರ್ಭದಲ್ಲಿ ಭಕ್ತರ ಕೈಗೆ ಸಿಕ್ಕು ಬಿದ್ದ ಯಾರು? ಕರಬಸಯ್ಯ. ಹಾಗಂತರ ಸದ್ಭಕ್ತರು, ಏ ಬುದ್ಧಿಗೇಡಿ, ನಿಮ್ಮಂತವರು ನೀವು ಈ ಕೆಲಸ ಒಳ್ಳೆಯದಲ್ಲ ನಿಮಗ. ಯಾಕ? ಸದ್ಗುರುಗಳ ಸಾನ್ನಿಧ್ಯದಲ್ಲಿದ್ದೀರಿ, ಮಠದಲ್ಲಿದ್ದೀರಿ, ತುಡುಗ ಮಾಡುವುದು ಇದು ನಿಮ್ಮಂಥವರಿಗೆ ಈ ಕೆಲಸ ಒಳ್ಳೆಯದಲ್ಲ. ನೀ ಹಂಗದಿರಿ ಮತ್ತ ಸದಾ ಸತ್ಸಂಗದಲ್ಲಿರುವ ನೀನು ಎಂಥ ಕಳ್ಳತನ ಮಾಡೋದಕ್ಕೆ ನಿನಗೆ ನಾಚಿಕೆಯಾಗುವುದಿಲ್ಲವೇ? ಭಕ್ತರು ಕೇಳ್ತಾರೆ, ಅಲ್ಲೋ ನೀನು ಹಗಲು ರಾತ್ರಿ ಸದ್ಗುರುವಿನ ಸಾನ್ನಿಧ್ಯದಲ್ಲಿದ್ದುಕೊಂಡು ಸತ್ಸಂಗದಲ್ಲಿದ್ದುಕೊಂಡು ನೀ ಏನ್ ಮಾಡಕತ್ತಿ? ಇಂಥ ಸಾಮಾನುಗಳನ್ನ ಮಠದಲ್ಲಿರತಕ್ಕಂಥ ಸದ್ಭಕ್ತರು, ಶರಣರು, ಸಂತರು ಬರುವಂಥವರ ಸಾಮಾನುಗಳನ್ನ ನೀನು ಏನ್ ಮಾಡಕತ್ತಿ? ಅದಕ್ಕೇನಂತಾರ ಸದ್ಭಕ್ತ, ನೋಡು ಕರಬಸಯ್ಯ, ನೀನು ಸತ್ಸಂಗದಲ್ಲಿದ್ದುಕೊಂಡು ಇದು ಮಾಡುವುದು ಯೋಗ್ಯ ಅಲ್ಲ ಅಂತ ನಿನಗೆ ನಾಚಿಕೆಯಾಗುವುದಿಲ್ಲವೇ ಎಂದು ಬುದ್ಧಿವಾದ ಹೇಳಿ ಅದಕ್ಕ ಕರಬಸಯ್ಯ ತಪ್ಪಾಯ್ತು ಸ್ವಾಮಿ. ಏನಂತನ? ನಾನು ಮಾಡಿದ್ದು ತಪ್ಪಾಯ್ತು ಸ್ವಾಮಿ, ಇನ್ನೆಂದು ಇಂಥ ಕೆಲಸ ಮಾಡುವುದಿಲ್ಲ ಅಂತ ಕ್ಷಮೆಯನ್ನ ಕೇಳಿದ ಆ ಸದ್ಭಕ್ತನನ್ನ ಕುರಿತು, ಸದ್ಭಕ್ತರನ್ನ ಕುರಿತು. ಅವನನ್ನ ಕ್ಷಮಿಸಿ ಪುನಃ ಆ ಸಜ್ಜನರು ಅವನನ್ನ ತಮ್ಮ ಹತ್ತಿರದಲ್ಲೇ ಇಟ್ಟುಕೊಂಡು ಮನೆಯ ಮಗನಂತೆ ನೋಡ್ಕೊಳ್ತಾ ಇದ್ರು. ಯಾರೋ ಸದ್ಗುಣವಂತರಾದ, ಶ್ರದ್ಧಾವಂತರಾದ, ಭಕ್ತಿವಂತರಾದ, ಆ ಸತ್ಸಂಗದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಂಥ ಸದ್ಭಕ್ತರು ಏನ್ ಮಾಡಿದ್ರು? ಇಂಥ ಬಂಗಾರದ ರೊಕ್ಕ, ಬಾಂಡೆ ಸಾಮಾನುಗಳನ್ನ ತುಡುಗು ಮಾಡಿದ್ರು ಕೂಡ ತಮ್ಮ ಮಗನ ಮನೆ ಮಗನಂತೆ, ಮನೆಯ ಮಗನಂತೆ ನೋಡ್ಕೊಳ್ತಾ ಇದ್ರಂತ. ಯಾರಿಗೆ? ಆ ಕರಬಸಯ್ಯನಿಗೆ. ಇಷ್ಟಾದರೂ ಕೂಡ ಆ ಕರಬಸಯ್ಯನ ಮನದಲ್ಲಿ ಕಳ್ಳತನದ ಬೇರುಗಳು ಸಂಪೂರ್ಣವಾಗಿ ಹೋಗಿರಲಿಲ್ಲ. ಏನ್ ಮಾಡಿದ್ರ? ಏನೇ ಮಾಡಿದರೂ ಕೂಡ ಅದಕ್ಕ ಕರಬಸಯ್ಯನಿಗೆ ಎಷ್ಟು ಬುದ್ಧಿವಾದವನ್ನ ಹೇಳಿದರೂ ಕೂಡ ಏನ್ ಮಾಡ್ತಾ ಇದ್ದ? ತನ್ನ ಮನಸ್ಸಿನಲ್ಲಿರತಕ್ಕಂಥ, ಮನದಲ್ಲಿರತಕ್ಕಂಥ ಕಳ್ಳತನ ಬೇರುಗಳು ಸಂಪೂರ್ಣವಾಗಿ ಹೋಗಿತ್ತಿಲ್ಲ. ಮತ್ತೊಂದು ದಿನ ಒಬ್ಬರ ಮನೆಯಲ್ಲಿ ಸತ್ಸಂಗ ನಡೆದಿರಲು ಅಡಿಗೆ ಮಾಡುವ ನೆಪದಿಂದ ಬಂದ ಕರಬಸಯ್ಯ ರಾತ್ರಿ ಎದ್ದು ಆ ಮನೆಯಲ್ಲಿರುವ ತಾಟು, ತಂಬಿಗೆ, ಪೂಜಾ ಸಾಮಾನುಗಳನ್ನ, ಕಂಬಳಿಗಳನ್ನ ಕಳ್ಳತನ ಮಾಡಿ ಒಯ್ದು ಪರ ಊರಲ್ಲಿ ಅವುಗಳನ್ನ ಮಾರಿ ವ್ಯಸನಿಯಾಗಿ ತಿರುಗ್ತಾ ಇತ್ತಂತೆ. ಯಾರು? ಕರಬಸಯ್ಯ. ಭಕ್ತರು ಹೇಳಿದರು, ಸದ್ಗುರುಗಳು ಹೇಳಿದರು, ಹೇಳಿದರು ಕೂಡ ಕೇಳದಂತೆ ಆ ಕರಬಸಯ್ಯ ಮಾಡಿದ? ಸತ್ಸಂಗ ನಡೆದಿರಲು ಸತ್ಸಂಗ ಮಾಡುವಾಗ ಎಲ್ಲರೂ ಸತ್ಸಂಗಿಗಳು ಏನ್ ಮಾಡ್ತಾ ಇದ್ರು? ಆ ಸದ್ಗುರುಗಳ ಸಾನ್ನಿಧ್ಯಕ್ಕೆ ಕುಳಿತುಕೊಂಡು ಅವರ ಹೇಳುವ ಅಮೃತ ವಚನವನ್ನ ಕೇಳ್ತಾ ಇದ್ದಾಗ, ಆ ಭಕ್ತರ ಮನೆಗೆ ಹೋದಾಗ ಅವರ ಮನೆಯಲ್ಲಿರತಕ್ಕಂಥ ತಾಟು, ತಂಬಿಗೆ, ಹಣ ಎಲ್ಲವನ್ನ ಬೇರೆ ಊರಿಗೆ ತೆಗೆದುಕೊಂಡು ಹೋಗಿ ಮಾರಿ ವ್ಯಸನಿಯಾಗಿ ತಿರುಗ್ತಾ ಇದ್ದ. ಯಾರು? ಆ ಕರಬಸಯ್ಯ. ಇತ್ತ ಈ ಭಕ್ತರು ಮುಂಜಾನೆ ಎದ್ದು ನೋಡ್ತಾರ, ತಾಟು, ತಂಬಿಗೆ, ಸಾಮಗ್ರಿಗಳು ಇಲ್ಲ ಅಂತ ಹೇಳಲು ಇದು ಆ ಕರಬಸಯ್ಯನ ಕಾರ್ಯ ಅಂತ ತಿಳ್ಕೊಂಡು ಗುರುಗಳು ಭಕ್ತರಿಂದ ಅವನನ್ನ ಕರೆಸಿ ಕೇಳಲಾಗಿ, ಇವು ಮನ್ಯಾಗ ಇಲ್ಲಂದಾಗ ಇದೆಲ್ಲ ಕಾರ್ಭಾರ ಯಾರ್ದು? ಇದು ಕರಿಬಸಯ್ಯಂದಂತ ತಿಳ್ಕೊಂಡು ಏನ್ ಮಾಡಿದ್ರು? ಕರೆಸಿ ಕೇಳಿದ್ರಂತ. ಅವ ಏನ್ ಮಾಡಿದ? ಅಭಿಮಾನದಿಂದ ನಾನು ಕದ್ದಿಲ್ಲ ಅಂತ ಸುಳ್ಳಾಡಿದ. ಆ ಕರಬಸಯ್ಯ ನಾನ್ ತುಡುಗು ಮಾಡಿಲ್ಲ, ಕಂಬಳಿ ತುಡುಗು ಮಾಡಿಲ್ಲ, ತಾಟುಗಳನ್ನ ತುಡುಗು ಮಾಡಿಲ್ಲ, ತೆಂಬಿಗೆಗಳನ್ನ ನಾನು ತುಡುಗು ಮಾಡಿಲ್ಲ ಅಂತ ಹೇಳಿದ. ಪಾಪಕ್ಕಾಗಿ ಸ್ವಲ್ಪ ದಿನಗಳಲ್ಲಿಯೇ ಏನಾಯ್ತು? ಕಾಡಿನಲ್ಲಿ ಬೆಂಕಿ ಹತ್ತಿದಂತೆ ಗಿಣಿಗೆ ಗಿನ್ನಿ ರೋಗ ಹತ್ತಿ ಬಹು ಕಷ್ಟ ಅನುಭವಿಸಿ ಸಾಯಿ ಎಂದು ಶಾಪ ಕೊಟ್ರಂತ. ಯಾರಿಗೆ? ಆ ಕರಬಸಯ್ಯನಿಗೆ. ಆ ಗಿಳಿಗೆ ಏನಾಗತ್ತದು? ಗಿನಿ ರೋಗ ಹತ್ತದಂತ. ಗಿನಿ ರೋಗ, ನಿನಗೆ ಗಿನ್ನಿ ರೋಗ ಹತ್ತಿ ಬಹು ಕಷ್ಟವನ್ನು ಅನುಭವಿಸಿ ಸಾಯಿ ಅಂತ ಶಾಪ ಕೊಟ್ರು. ಯಾರು? ಸದ್ಗುರು ಶಿವಾನಂದರು. ಆ ದೃಶ್ಯವನ್ನ ಕಂಡು ಕರಬಸಯ್ಯ ಅಂಜಿ ಗದಗದನ ನಡುಗುತ್ತಾ ಇದ್ದ. ಅವನ ಮುಖದಿಂದ ಪಾಪ ಮಾತುಗಳೇ ಹೊರಡತಾದು. ಯಾಕ? ಎಲ್ಲಿ ಪಾಪ ಇದೆ ಅಲ್ಲಿ ಭಯ ಇದೆ. ಅಲ್ಲೇನಾಗುದಿಲ್ಲ, ಮಾತುಗಳು ಹೊರಡುವುದಿಲ್ಲ. ಅವನ ಸ್ಥಿತಿಯನ್ನ ಕಂಡು, ಹೇ ಕರಬಸಯ್ಯನೇ, ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಹರ ಕಾಯಲಾರ. ಹೇಳ್ತಾರ ಕಾಯಲಾರ. ಈಗ ನಿನ್ನನ್ನ ಯಾವ ದೇವತೆಗಳು ಕೂಡ ರಕ್ಷಿಸಲಾರರು. ನೀನು ಅನುಭವಿಸತಕ್ಕಂಥ ಈ ರೋಗದಿಂದ ಯಾವ ದೇವತೆಗಳು ಕೂಡ ನಿನ್ನನ್ನ ರಕ್ಷಿಸುವುದಿಲ್ಲ. ಗುರುವಚನವು ಎಂದು ಸುಳ್ಳಾಗದು, ಗುರುವಿನ ಮಾತು ಎಂದೆಂದು ಸುಳ್ಳಾಗುವುದಿಲ್ಲ. ಅದಕ್ಕ ನೀನು ಈಗಲೇ ಗುರುಗಳ ಪಾದದಲ್ಲಿ ಬಿದ್ದು ಶರಣಾಗತನಾಗಿ ಕ್ಷಮೆಯನ್ನ ಕೇಳು. ಗುರುಗಳು ನಿನಗೆ ಶಾಪವನ್ನ ಕೊಟ್ಟಾರಲ್ಲ, ಕೊಟ್ಟಾಗ ನೀನೇನ್ ಮಾಡು, ಗುರುಗಳ ಪಾದಕ್ಕೆ ಬಿದ್ದು, ಅಪ್ಪಾ ಸದ್ಗುರುವೇ ನನ್ನನ್ನ ರಕ್ಷಿಸು, ಮುನಿದರೆ ಈ ಲೋಕದಲ್ಲಿ ನನ್ನನ್ನ ಕಾಯುವವರು ಯಾರು? ನನ್ನ ಮೇಲೆ ನೀವು ಮುನಿದರೆ, ನನಗೆ ಶಾಪವನ್ನ ಕೊಟ್ಟರೆ ಈ ಶಾಪದಿಂದ ನನ್ನ ಎತ್ತುವವರು ಯಾರು? ಈ ದುಃಖದಿಂದ ತಪ್ಪಿಸುವವರು ಯಾರು? ಬೇಡಿಕೋ ಗುರುಗಳ ಪಾದಕ್ಕೆ, ಅಪ್ಪ ಸದ್ಗುರುವೇ ರಕ್ಷಿಸು, ನೀನೇ ಮುನಿದರೆ ಈ ಲೋಕದಲ್ಲಿ ನನ್ನನ್ನ ಕಾಯುವ ಯಾವ ದೇವತೆಗಳು ಕೂಡ ಸಾಧ್ಯ ಇಲ್ಲ. ನನ್ನ ತಪ್ಪಿಗೆ ಏನೇ ಪರಿಹಾರವಿದ್ದರೆ ಹೇಳು, ಅದನ್ನ ನಾನು ಮಾಡಿ ಈ ಪಾಪದಿಂದ ಮುಕ್ತನಾಗುವೆ ಅಂದ. ಯಾರು? ಕರಬಸಯ್ಯ. ಆ ಸದ್ಗುರುವಿನ ಸಾನ್ನಿಧ್ಯದಲ್ಲಿದ್ದು, ಸತ್ಸಂಗಿಗಳ ಸಾನ್ನಿಧ್ಯದಲ್ಲಿದ್ದು, ಸದ್ಭಕ್ತರ ಸಿರಿ ಸಂಪತ್ತು, ಅವರಲ್ಲಿರತಕ್ಕಂಥ ಮನೆಯಲ್ಲಿರತಕ್ಕಂಥ ಭಾಂಡೆ ಸಾಮಾನುಗಳನ್ನ ತುಡುಗು ಮಾಡಿಕೊಂಡು ಬೇರೆ ಊರಿಗೆ ಹೋಗಿ ಅವುಗಳನ್ನ ಮಾರಿ ವ್ಯಸನಿಕನಾಗಿ ಮಾಡಲಾರದ ಪಾಪ ಕೃತ್ಯವನ್ನ ಮಾಡ್ತಿದ್ದಂತ ಆ ಕರಬಸಯ್ಯ.
ಅಂತ ಪಾಪವನ್ನ ನಾನು ಪಾಪದಿಂದ ಮುಕ್ತನಾಗುವೆ ಅಂದ. ಅದರಂತೆ ಕೂಡಿದ ಭಕ್ತರು ಕೂಡ ಆ ಕರಬಸಯ್ಯನನ್ನ ಉದ್ಧರಿಸಬೇಕಂತ ಗುರುಗಳಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಯಪ್ಪಾ, ಸದಾ ನಿಮ್ಮ ಬಳಿಯಲ್ಲಿ ಸದಾ ಸತ್ಸಂಗದಲ್ಲಿರ್ತಾನ ಖರೆ, ತಿಳಿಯಲಾರದ ತಪ್ಪನ್ನ ಮಾಡ್ಯಾನಲ್ಲ, ಆದರೂ ಕೂಡ ನೀವು ಇವನನ್ನ ಉದ್ಧಾರ ಮಾಡಬೇಕು ಅಂತ ಆ ಸದ್ಭಕ್ತ ಸತ್ಸಂಗ ಬಳಗದವರು ಗುರುಗಳಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಆಗ ಸದ್ಗುರು, ಏ ಕರಬಸಯ್ಯ, ನೀನು ಪ್ರತಿನಿತ್ಯ 10,000ದಂತೆ ಶಿವ ಷಡಕ್ಷರಿ ಮಂತ್ರವನ್ನ 1 ಕೋಟಿಯವರೆಗೆ ಜಪಿಸಿದ್ದೇ ಆದರೆ ನಿನ್ನ ಪಾಪ ಕಳಿಬೇಕಾತಂದ್ರ ಶಿವ ಷಡಕ್ಷರಿ ಮಂತ್ರವನ್ನ 1 ಕೋಟಿ ದಿನಾಲು ನೀನು ಜಪಿಸಿದ್ದೇ ಆದರೆ ಆ ಸರ್ವ ಪಾಪಗಳು ಏನಕ್ಕವ? ನಾಶ ಅಕ್ಕವ. ಹಿಂಗ ಯಾರು ಹೇಳ್ಯಾರ? ಗುರುಗಳು ಹೇಳ್ಯಾರ, ಶ್ರುತಿಗಳು ಹೇಳ್ಯಾವ, ಸ್ಮೃತಿಗಳು ಕೂಡ ಹೇಳ್ಯಾವ. ಅದರಂತೆ ನೀನು ಆಚರಿಸಿದರೆ ನಿನ್ನ ಪಾಪ ದೂರಕ್ಕವಂತ. ಅದಕ್ಕೆ ನಾವೇನ್ ಮಾಡ್ಬೇಕು? ಮುಂಜಾನೆ 25,000, ಸಾಯಂಕಾಲ 25,000 ಜಪವನ್ನ ಮಾಡ್ಬೇಕಂತ. ಪಠತೋ ನಾಸ್ತಿ ಮೂರ್ಖತ್ವಂ, ಜಪತೋ ನಾಸ್ತಿ ಪಾತಕಂ. ಆ ಜಪಿಸೋನದರಿಂದ ನಮ್ಮ ಪಾಪ ಎಲ್ಲವೂ ಕೂಡ ಏನಕ್ಕವ? ಮಾಡಿ ತಿಳಿದೆ ಮಾಡಿದ ಪಾಪ, ತಿಳಿಯದೆ ಮಾಡಿರುವ ಪಾಪ ಎಲ್ಲವೂ ಏನಕ್ಕವ? ಆ ಷಡಕ್ಷರಿ ಮಂತ್ರದಿಂದ ನಮ್ಮ ಪಾಪಗಳು ಎಲ್ಲ ಹೊಕ್ಕವಂತ. ಅದಕ್ಕ ಹೇಳಿ ನೀವು ಹೇಳಿದಂತೆ ಮಾಡುವೆನೆಂದು ನಮಸ್ಕಾರ ಮಾಡಿದ. ಅದರಂತೆ ಆದರೆ ಅದರಂತೆ ಆಚರಿಸಲಿಲ್ಲ. ಗುರುಗಳಿಗೆ ಏನ್ ಮಾತು ಕೊಟ್ನಲ್ಲ, ಯಾಕ? ಮೊದಲ ಮನಸ್ಸಿನಲ್ಲಿ ಮನದುಂಬಿ ಮಾಡಲಾರದ ಮನುಷ್ಯ ಇವ ಏನ್ ಮಾಡಲಿಲ್ಲ? ಆಚರಣೆ ಮಾಡಲಿಲ್ಲ. ಪಾಪಿಯ ಹೃದಯದಲ್ಲಿ ಷಡಕ್ಷರಿ ಮಂತ್ರ ನೆಲೆಸದೇ ಇಲ್ಲ. ಅದು ಒಳಗ ಪಾಪ ತುಂಬಿಕೊಂಡ ತಂದಾಗ ಗುರುಗಳು ಕೊಟ್ಟ ಮಂತ್ರವು ಕೂಡ ಏನಾಗ್ಲಿಲ್ಲ, ಅದು ನೆಲೆಸಲೇ ಇಲ್ಲ. ಅವನು ಅದೇ ವ್ಯಸನದಲ್ಲಿ ಹಾಸಿಗೆ ಹಿಡಿದ. ಏನ್ ಮಾಡಿದ? ಗುರುಗಳು ಹೇಳಿದ ಮಾತುಗಳನ್ನ ಕೇಳಲಾರದ ತನ್ನ ವ್ಯಸನಿಕನಾಗಿ ತಾನೇನ್ ಮಾಡಿದ? ಹಾಸಿಗೆಯನ್ನ ಹಿಡಿದ. ಗುರುಗಳ ಶಾಪದಂತೆ ಅವನಿಗೆ ಗಿನ್ನಿ ರೋಗ ಆವರಿಸಿತು. ಯಾರಿಗೆ? ಆ ಕರಬಸಯ್ಯನಿಗೆ ಗಿನ್ನಿ ರೋಗ ಮೈತುಂಬ ಅತ್ಯಂತ ಮೈತುಂಬ ರಕ್ತ ಕೀವು ಸೋರಿ ಕೈಕಾಲಿನ ಬೆರಳುಗಳು ತಾವು ಮಾಡಿದ ಪಾಪದ ಅಗ್ನಿಯಲ್ಲಿ ಕತ್ತರಿಸಿ ಬಿದ್ದು ಒದ್ದಾಡಿ ಕರಬಸಯ್ಯ ಸತ್ ಹೋನ್ನಂತ. ಅದಕ್ಕ ಗುರುವಿನ ವಾಕ್ಯವನ್ನ ಮೀರಿ ನಡೆದವನಿಗೆ ಘೋರ ನರಕ ತಪ್ಪುವುದಿಲ್ಲ. ಅದಕ್ಕ ಎಂಥದ್ದಾಗಲಿ, ಎಷ್ಟೇ ಕಷ್ಟ ಆಗಲಿ, ಗುರು ಏನ್ ಹೇಳ್ಯಾನಲ್ಲ, ತನ್ನ ಕ್ಷಣಿಕ ಸುಖಕ್ಕಾಗಿ ಮಾಡಲಾರದ ಪಾಪ ಕೃತ್ಯಗಳನ್ನ ಮಾಡಿ ಆ ಸದ್ಗುರುವಿನ ಸಾನ್ನಿಧ್ಯದಲ್ಲಿ ಇದ್ದರೂ ಕೂಡ ಏನ್ ಮಾಡಿದ ನೋಡಪ್ಪ ಕರಬಸಯ್ಯ, ನೀನು ಮಾಡುವುದು ಇದು ಸರಿಯಲ್ಲಪ್ಪ. ನಮ್ಮ ಭಕ್ತರ ಹೆಂಗದರ, ತಮ್ಮ ಶರೀರ ಸಂಪತ್ತು ಅಷ್ಟೇ ಅಲ್ಲ, ತಮ್ಮ ದೇಹವನ್ನೇ ಗುರುವಿಗೆ ಕಾಣಿಕೆಯಾಗಿ ಕೊಟ್ಟು ನಾವು ಹೇಳಿದ ಮಾತನ್ನ ತಾತು ತಪ್ಪದೆ ಜೀವನವೇ ಇದು, ತನು ನಿನ್ನದು, ಮನ ನಿನ್ನದು, ಜೀವನವೇ ನಿನ್ನದು ಅನ್ನುವ ಭಕ್ತರಿಗೆ ನೀ ಮೋಸ ಮಾಡಿದ್ದಾದರೆ ನಿನಗೇನಾಗುದಿಲ್ಲ, ರೋಗ ಹತ್ತು ಸಾವುತಿಯೋ. ಅದಕ್ಕೆ ನಾ ಹೇಳಿದಂತೆ ನೀನೇನ್ ಮಾಡು, ದಿನಾಲು ಶಿವ ಷಡಕ್ಷರಿ ಮಂತ್ರವನ್ನ ಜಪಿಸಿ ನೀನು ಮಾಡಿರುವ ಅನಂತ ಜನ್ಮದಲ್ಲಿ ಮಾಡಿರುವ ಪಾಪ, ಈ ಗುರುಗಳ ಸಾನ್ನಿಧ್ಯದಲ್ಲಿದ್ದುಕೊಂಡು ಮಾಡಿರುವ ಪಾಪ ಅದು ನಾಶಕದಪ್ಪ. ನಾ ಹೇಳಿದ ಮಾತನ್ನ ನೀನು ಕೇಳಲಾರದ ನಿನ್ನ ಮನಸ್ಸಿಗೆ ಬಂದಂಗ ನೀ ಮಾಡಿದಂದ್ರ ನಿನಗೇನಾಕತಿ? ಗಿನ್ನಿ ರೋಗ ಹತ್ತದಂತ ಶಾಪ ಕೊಟ್ಟಿದ್ರಲ್ಲ, ಅದು ಶಾಪ ಸುಳ್ಳಾಗಲಿಲ್ಲ. ಅದಕ್ಕೆ ನಾವು ಸತ್ಸಂಗದಲ್ಲಿದ್ದು ಸದ್ಗುರುವಿನ ಬಳಿಯಲ್ಲಿ ಇದ್ದು ನನ್ನ ಜೀವನದಲ್ಲಿ ನಾ ಏನ್ ಮಾಡಬೇಕಾಗಿದೆ, ಅಮೃತವನ್ನ ಕುಡಿಯುವುದು ಬಿಟ್ಟು ವಿಷವನ್ನ ಕುಡಿಯುವಂತ ಇಂಥ ಪಾಪಿಗಳು ನಮ್ಮ ಜೀವನದಲ್ಲಿ ಎಂದೆಂದೂ ಆಗ್ಬಾರ್ದು. ಎಷ್ಟೇ ಕಷ್ಟ ಬರ್ಲಿ, ಎಷ್ಟೇ ಸುಖರ ಬರ್ಲಿ, ಸದ್ಗುರುನಾಥರು ಏನ್ ಹೇಳ್ಯಾರಲ್ಲ ಅದರಂತೆ ನಾವು ಜೀವನವನ್ನ ಮಾಡಿ ನಮ್ಮ ಆತ್ಮದ ಸ್ವರೂಪವನ್ನ ತಿಳಿದುಕೊಂಡು ಆ ಗುರುವಿಗೆ ಶರಣಾಗತರಾಗಿ ನಾವು ಮಾಡುವ ಕರ್ತವ್ಯ, ಈ ಮನುಷ್ಯ ಜನ್ಮದ ಕರ್ತವ್ಯ ಏನು ಅಂತ ತಿಳ್ಕೊಂಡು ಜೀವನವನ್ನ ಮಾಡಿದ್ದಾದ್ರ ಇದೇ ಜನ್ಮದಲ್ಲಿ ನಾವು ಕೂಡ ಏನಕತೆ ಆ ಸದ್ಗುರುವಿನ ವಚನಾಮೃತವನ್ನ, ಅದಕ್ಕ ಶ್ರೀ ಗುರು ವಚನದಿಂದ ಅಧಿಕ ಸುದ್ದಿ ಉಂಟಂತ ಕೇಳ್ಯಾರಲ್ಲ. ನಿಜಗುಣ ಶಿವಯೋಗಿಗಳು ಆ ಸದ್ಗುರುವಿನ ವಚನಕ್ಕಿಂತಲೂ ಶ್ರೇಷ್ಠವಾದಂತ ಅಮೃತ ಯಾವುದಾರ ಐತೇನಪ್ಪ? ಇಲ್ಲ, ಇಲ್ಲ. ಎಷ್ಟೇ ಪ್ರಶ್ನೆ ಮಾಡಿದರು ಉತ್ತರ ಏನ್ ಹೇಳ್ಯಾರ ಅವರ ಹೇಳ್ಯಾರ, ಇಲ್ಲ.
ಆ ಸದ್ಗುರುವಿನ ಉಪದೇಶ, ಸತ್ಸಂಗಗಳ ಉಪದೇಶ, ಸದ್ಭಕ್ತರ ಉಪದೇಶ ನಂಬಿಕೊಂಡು, ಅದಕ್ಕ ನಂಬಿದರೆ, ನಂಬಿ ಕರೆದರೆ ಓ ಎನ್ನನೆ ಆಶಿವನು. ನಾವು ಅವ್ರನ್ನ ಸದಾ ಶ್ರದ್ಧೆಯಿಂದ ಭಕ್ತಿಯಿಂದ ನಂಬಿಕೊಂಡು ಸದ್ಗುರುಗಳ ಸಾನ್ನಿಧ್ಯದಲ್ಲಿ ನಾವಿದ್ದಾಗ ಆ ಸದ್ಗುರು ಏನ್ ಮಾಡ್ತಾರ? ನಮ್ಮಲ್ಲಿರತಕ್ಕಂಥ ಪಾಪಗಳನ್ನ ನಾಶ ಮಾಡಿ ನಮ್ಮನ್ನ ತಮ್ಮ ಕೈಲಾಸದಲ್ಲಿ ಸದಾ ಆತ್ಮ ಸಂತೋಷ, ಆತ್ಮ ಸುಖದಲ್ಲಿ, ನಿಜವಾದ ಸುಖದಲ್ಲಿ ತಲ್ಲೀನರಾಗಿಸುವ ಶಕ್ತಿ ಸಾಮರ್ಥ್ಯ, ಆ ಭಗವಂತನನ್ನ ಕೂಡಿಸುವ ಸಾಮರ್ಥ್ಯ ಯಾರಿಗಿದೆ ಅಂದ್ರ ಅಂತ ಸದ್ಗುರುನಾಥರಿಗಿದೆ. ಅದಕ್ಕ ನಾವು ಸತ್ಸಂಗ ಮಾಡೇವಿ, ಸದ್ಗುರುಗಳ ಸಂಘ ಮಾಡೇವಂದ್ರು ಕೂಡ ನಾವೇನ್ ಮಾಡ್ಬೇಕು? ಪಾಪ ಕರ್ಮವನ್ನ ಮಾಡಲಾರದ, ನಂಬಿದ ಭಕ್ತರಿಗೆ ಮೋಸ ಮಾಡಲಾರದ ಏನ್ ಮಾಡ್ಬೇಕು? ನಮ್ಮ ಜೀವನ ಪರ್ಯಂತರವಾಗಿ ಯಾರಿಗೂ ಮೋಸ ವಂಚನೆ ಮಾಡಲಾರದ ಜೀವನ ಮಾಡಿದ್ದಾದ್ರ, ಗುರು ಹಾಕಿಕೊಟ್ಟ ಮಾರ್ಗದಲ್ಲಿ, ಆ ಗುರು ಹೇಳಿದಂತೆ, ವೇದಗಳು ಹೇಳಿದಂತೆ ಅದೇ ಮಾರ್ಗದೊಳಗ ನಾವು ಹೋಗಿದ್ದಾದ್ರ ನಮ್ಮ ಈ ಮನುಷ್ಯ ಜನ್ಮಕ್ಕೆ ಬಂದಿದ್ದು ನಮ್ಮ ಜನ್ಮ ಸಾರ್ಥಕ ಆಕತಂತ ಹೇಳಿದಾರ. ನಾವು ಕರಬಸಯ್ಯನಂತೆ, ಅವರಾದಿ ಕರಬಸಯ್ಯ ಗುರುಗಳ ಸಾನ್ನಿಧ್ಯದಲ್ಲಿದ್ದು ಗುರುಗಳು ಹೇಳಿದಂತೆ ಆ ಮಾತನ್ನ ಬಿಟ್ಟು ತಾನು ವ್ಯಸನಿಕನಾಗಿ ಆ ಸದ್ಭಕ್ತ ಸದ್ಗುಣಿಯಂತ ಭಕ್ತರ ಕಡೆಯಿಂದ ಅವರ ಬಂಗಾರ, ಹಣ, ಬಾಂಡೆ ಸಾಮಾನ ಮಾರುವಂತ ಇಂಥ ಪಾಪಿಗಳು ನಮ್ಮ ಜೀವನದೊಳಗ ನಾವೆಂತೆಂತೂ ಆಗ್ಬಾರ್ದು. ಅಂತ ಸದ್ಬುದ್ಧಿ, ಒಳ್ಳೆಯ ಬುದ್ಧಿ, ಸದ್ಯ ಶ್ರದ್ಧೆಯನ್ನ, ಭಕ್ತಿಯನ್ನ, ಇನ್ನೊಬ್ಬರ ಹಣವನ್ನ ಕಳೆಯಲಾರದ, ಇನ್ನೊಬ್ಬರ ಸೊತ್ತನ್ನ ನಾವು ಬಯಸಲಾರದ ಅಂತ ಸದ್ಬುದ್ಧಿಯನ್ನ ಸದ್ಗುರುನಾಥ ನಮ್ಮ ನಿಮ್ಮೆಲ್ಲರಿಗೆ ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ಎರಡು ವಾಕ್ಯ ಪುಷ್ಪಗಳನ್ನ ಸದ್ಗುರುನಾಥರ ಚರಣಾರವಿಂದಗಳಲ್ಲಿ ಸಮರ್ಪಿಸಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಶುಭ ಸ್ವರೂಪಿಗಳೇ.